ಎರಡು ಎಕರೆ ಹತ್ತು ಗುಂಟೆ ಬರೀ ದಲಿತರಿಗೆ ಅನ್ನೋದಲ್ಲಪ್ಪ, ಎಲ್ಲಾ ಜಾತಿಯವ್ರಿಗೂ. ನಾನ್ ಬಂದಿರೋದು ಇವತ್ತು ಬರೀ ಎಸ್ ಸಿ ಸಮುದಾಯದವ್ರಿಗೆ ಮಾತ್ರ ಬಿಡಿಸ್ಕೊಡ್ಬೇಕು ಅಂತ ಬಂದಿರೋನಲ್ಲ, ಎಲ್ಲ ಕ್ಯಾಸ್ಟ್ ಅವ್ರಿಗೂ ಒಂದೊಂದ್ ಮನೆ ಆಗ್ಲಿ ಬಿಡಪ್ಪ. ನಿಮ್ಮ ಹೆಸರು ಹೇಳ್ಕೊಂಡು ಪಾಪ ಅವ್ರೇನೋ ಬಡವರು ಮನೆ ಕಟ್ಕೊಂಡು, ನೋಡಿ ನಾನು ಹೇಳಿದೆ ಅವತ್ತು ನಿಮ್ ಕೈಯಲ್ಲೇ ಆಗುತ್ತೆ ನೋಡಿ ಮೇಡಮ್ ಅಂತ, ನಿಮ್ ಕೈಯಲ್ಲೇ ಆಗ್ತಾ ಇದೆ.
ಅಲ್ಲ, ಈಗ
ಬೇರೆ ಎಲ್ಲಾರು ನಮ್ಮ ತಾಲೂಕು ಲೀಡರ್ ಎಲ್ಲರ ಹತ್ರನೂ ಹೋಗಿದ್ರಿ, ಯಾರ ಹತ್ರನೂ ಸಮಸ್ಯೆ ಪರಿಹಾರ ಆಗಿಲ್ಲ ನಮ್ಕ. ಸಂದೇಶನ ಹತ್ರ ಒಂದೇ ಒಂದು ಒಂದೇ ಒಂದ್ಸಲ ಹೋಗಿ ನಮ್ಮ ಈ ತರ ಸೈಟ್ಗಳು ಬೇಕಣ್ಣ, ನಮ್ಗೆ ಮನೆ ಇಲ್ದಿರ ಅಲಿತಾ ಇದ್ದೀರಿ ನಾವು ಅಂತೇಳಿ ಒಂದೇ ಒಂದ್ಸಲ ಹೇಳಿದ್ದಕ್ಕೆ ದೇವ್ರ ತರ ಬಂದ ನಮ್ಗೆ ಎರಡನೇ ಅಂಬೇಡ್ಕರ್ ತರ ನಾವು ನಾವು ನಮ್ಗೆ ಕಾಣಿಸಿದ್ವಿ ಇವತ್ತು ದೇವ್ರ ತರ.
ಬಟ್ ಗ್ರಾಮಸ್ಥರು ಪಾಪ ಅಮಾಯಕರವ್ರೆ, ಅವ್ರಕ ಮನೆಗಳಾಗ್ಬೇಕು. ಒಂದೇ ಒಂದೇ ಮನೆಗಳಲ್ಲಿ ಹತ್ತತ್ತು ಹತ್ತತ್ತು ಮನೆಗಳಲ್ಲಿ ಬೇಕಾದಷ್ಟು ಮಾಡ್ಕೊಂಡವ್ರೆ, ಅರ್ಥ ಆಯ್ತಲ್ಲ? ಇದೇ ನಿಮ್ಮ ನಿಮ್ ಕಡೆಯವರೇ ಬಂದ್ಬಿಟ್ಟು ನನಗೂ ದುಡ್ಡು ಕೊಡಕ್ ಬಂದ್ರಪ್ಪ, ಹೌದೇನೋ ಮಾಡ್ಕೊಂಡಿಬಿಟ್ಟಿದ್ದೀರಿ, ನಾವು ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಅರ್ಜಿಗಳು ಹಾಕೊಂಡ್ಬಿಟ್ಟಿದ್ದೀರಿ. ನಿಮ್ ಕಡೆಯವರೇ ಬಂದ್ಬಿಟ್ಟು ಏನಂದ್ರೆ ಗೊತ್ತಾ, ನಿನಗೆ ಒಂದ್ ಮೂರ್ ನಾಲ್ಕು ಲಕ್ಷ ದುಡ್ಡು ಕೊಡ್ತೀನಿ, ನೀನ್ ಆ ಊರ್ಗೆ ಬರಬೇಡ ಅಂದ್ರು. ಪಾಪ ಅವರೆಲ್ಲ ಅಮಾಯಕರವ್ರೆ, ಅವ್ರಿಗೆ ನಾವು ಬಂದಿರೋಂಥದ್ದು ಯಾರಿಗೋ ಒಬ್ರಿಗೆ ಒಳ್ಳೇದಾಗ್ಬೇಕು ಅಂತ ಬಂದಿರೋದಲ್ಲ. ಇಲ್ಲಿ ಗುಡ್ಲ ನರಸಿಂಹನಹಳ್ಳಿ ಗ್ರಾಮದಲ್ಲಿರೋಂಥ ಬಡವರಿಗೆ ನಿಜವಾಗ್ಲೂ ನಿವೇಶನ ಸಿಕ್ಬೇಕು ಅಂತ ಹೇಳ್ಬಿಟ್ಟು ಬಂದಿರೋದು. ಆಮೇಲೆ ಒಂದೇ ಜಾತಿಯವರು ಕೂಡ ಕೊಡ್ತಾ ಇಲ್ಲ ಇದನ್ನ. ದಯವಿಟ್ಟು ಒಂದು ಒಳ್ಳೆ ಕೆಲಸ ನಡೆಯುವಾಗ ಅದಕ್ಕೆ ಅಡ್ಡಿ ಹಾಕುವಂತ ಕೆಲಸ ಬೇಡ. ನೋಡ್ರಣ್ಣ, ಎಲ್ಲಾರ್ಗು ಎಲ್ಲ ಗೊತ್ತಣ್ಣ, ಆದ್ರೆ ಸರ್ಕಾರಿ ಜಮೀನ್ ಒಂದ್ಸರಿ ಮಂಜೂರಾಗಿರೋ ಜಮೀನು ಬೇರೆಯವ್ರಿಗೆ ಮಂಜೂರು ಮಾಡಲ್ಲ ಅಂತ ಹೇಳ್ಬಿಟ್ಟು ನಿನ್ಗೂ ಗೊತ್ತು ನನಗೂ ಗೊತ್ತು. ನಿನ್ನ ಜಮೀನಿಗೆ ನೀನ್ ಸ್ಟೇ ತಗೊಂಡ್ ಬಂದಿದೀಯಾ, ನಿಮ್ ಜಮೀನ್ಗೆ ನನಗೆ ಸಂಬಂಧ ಇಲ್ಲ, ನಿಮ್ ಜಮೀನ್ಗೆ ನಮ್ಗೆ ಸಂಬಂಧ ಇಲ್ಲ. ಸರ್ಕಾರಿ ಅಧಿಕಾರಿಗಳು ಅವ್ರ ಜಮೀನ್ ಅವ್ರು ಬಿಡ್ಸ್ಕೊಂತವ್ರೆ, ನೀನ್ ಅಡ್ಡಿ ಮಾಡಿದ್ರೆ ನಾನ್ ಅಡ್ಡಿ ಮಾಡಿದ್ರೆ ಎಫ್ ಐ ಆರ್ ಆತೈತೆ. ನಾನ್ ಹೇಳೋದೇನಂದ್ರೆ ಎರಡು ಎಕರೆ ಹತ್ತು ಗುಂಟೆ ಬರೀ ದಲಿತರಿಗೆ ಅನ್ನೋದಲ್ಲಪ್ಪ, ಎಲ್ಲಾ ಜಾತಿಯವ್ರಿಗೂ ಎಲ್ಲಾ ಜಾತಿಯವ್ರು ಕೇಳ ನಾವು ಎಲ್ಲಾ ಜಾತಿಯವ್ರಿಗೂ ಸೈಟ್ ಕೊಡ್ಬೇಕು ಅಂತ ಆಗಿರೋದು.
ಇಲ್ಲ, ಹದಿನೆಂಟು ಸರ್ವೆ ನಂಬರ್ ಅಲ್ಲಿ. ಹೌದು.
ಎಲ್ಲಾ ಜಾತಿಯವ್ರಿಗೆ. ನಾನ್ ಬಂದಿರೋದು ಇವತ್ತು ಬರೀ ಎಸ್ ಸಿ ಸಮುದಾಯದವ್ರಿಗೆ ಮಾತ್ರ ಬಿಡಿಸ್ಕೊಡ್ಬೇಕು ಅಂತ ಬಂದಿರೋನಲ್ಲ. ಇವತ್ತು ಪಾಪ ಊರಲ್ಲೇ ಗೊಲ್ರವ್ರೆ, ಒಕ್ಲಿಗ್ರವ್ರೆ, ಜನರಲ್ಸ್ ಇಲ್ಲ ಅಣ್ಣ, ಜನರಲ್ಸ್ ಅವ್ರೆ, ಎಲ್ಲಾರು ಅವ್ರೆ. ಏನ್ ಊರಲ್ಲಿ ಇವತ್ತು ಎಲ್ಲ ಕ್ಯಾಸ್ಟ್ ಅವ್ರಿಗೂ ಒಂದೊಂದ್ ಮನೆ ಆಗ್ಲಿ ಬಿಡಪ್ಪ. ಈಗ ಕಾಂಪೌಂಡ್ ಹಾಕೊಂಡ್ಬಿಡ್ರಿ ನೀವು ಒಂದ್ ವರ್ಷ ಅಲ್ಲ ಎರಡು, ನಿಮ್ಮ ಇದ್ರಲ್ಲೇ ಕೊಟ್ರೆ ಇನ್ನ ಅವ್ರ ಪಾಪ ನಿಮ್ಮ ಹೆಸರು ಹೇಳ್ಕೊಂಡು ಹಾ ಹಾ ಅಷ್ಟೇ ಮೇಡಮ್.
ಒಂದು ವರ್ಷ ಏನಾಗಲ್ಲ, ಇಲ್ಲ ಜಾಗ ಪರ್ಫೆಕ್ಟ್ ಆಗಿದೆ ಅಂದ್ರೆ ಸ್ಪೀಡ್ ಅಪ್ ಆಗುತ್ತೆ ಆಟೋಮೆಟಿಕಲಿ.
ನಿಮ್ಮ ಹೆಸರು ಹೇಳ್ಕೊಂಡು ಪಾಪ ಅವ್ರೇನೋ ಬಡವರು ಮನೆ ಕಟ್ಕೊಂಡು, ನೋಡಿ ನಾನು ಹೇಳಿದೆ ಅವತ್ತು ನಿಮ್ ಕೈಯಲ್ಲೇ ಆಗುತ್ತೆ ನೋಡಿ ಮೇಡಮ್ ಅಂತ, ನಿಮ್ ಕೈಯಲ್ಲೇ ಆಗ್ತಾ ಇದೆ.
ಅಲ್ಲ, ಈಗ ಹಾ,
ಈಗ ಅಷ್ಟೇ ಅಂದ್ರೆ ನಾನು ನೋಡಿದೆ, ಅದ್ರಲ್ಲಿ ಮೆನ್ಷನ್ ಮಾಡ್ಬೇಕು ಮೇಡಮ್, ಆಶ್ರಯ ಯೋಜನೆ ಇಲ್ಲಿ ಮಾಡಬಾರ್ದು ಅಂತ, ಅದು ಸ್ಟೇ ಅಂತಾರೆ.
ಹೌದು,
ಬಟ್ ಅವ್ರು ಕೊಟ್ಟಿರೋದು ಸರ್ವೆ ನಂಬರೇ ಬೇರೆ. ಅವ್ರೇನ್ ಮೆನ್ಷನ್ ಮಾಡಿ ಅವ್ರೇನ್ ಅಳತೆ ಮಾಡ್ಕೊಡ್ತಾರೋ ಅದಕ್ಕೆ ಜೆ ಸಿ ಬಿ ಐತೆ, ಕಾಂಪೌಂಡ್ ಕೊಟ್ಬಿಡ್ರಿ. ಜೆ ಸಿ ಬಿಗೆ ನೀವೇ ಬಿಲ್ ಮಾಡ್ಬಿಡ್ರಿ, ನಿಮ್ದು ಸಾಕ್ಬಿಡ್ರಿ, ಸಾಕು ಸಾಕು.
ನಾವೇನೆ ಮಾಡೋದು, ನಮ್ದೇ ಜವಾಬ್ದಾರಿ. ಆಶ್ರಯ ಯೋಜನೆ ಅಂದ್ರೆ ನಮ್ದೇ.
ಅಣ್ಣ, ಏಳೆಂಟು ವರ್ಷಗಳಿಂದ ನಾವು ಒದ್ದಾಡ್ತಾ ಇದ್ದೀರಿ. ಬೇರೆ ಎಲ್ಲಾರು ನಮ್ಮ ತಾಲೂಕು ಲೀಡರ್ ಎಲ್ಲರ ಹತ್ರನೂ ಹೋಗಿದ್ರಿ, ಯಾರ ಹತ್ರನೂ ಸಮಸ್ಯೆ ಪರಿಹಾರ ಆಗಿಲ್ಲ ನಮ್ಕ. ಸಂದೇಶನ ಹತ್ರ ಒಂದೇ ಒಂದು ಒಂದೇ ಒಂದ್ಸಲ ಹೋಗಿ ನಮ್ಮ ಈ ತರ ಸೈಟ್ಗಳು ಬೇಕಣ್ಣ, ನಮ್ಗೆ ಮನೆ ಇಲ್ದಿರ ಅಲಿತಾ ಇದ್ದೀರಿ ನಾವು ಅಂತೇಳಿ ಒಂದೇ ಒಂದ್ಸಲ ಹೇಳಿದ್ದಕ್ಕೆ ದೇವ್ರ ತರ ಬಂದ ನಮ್ಗೆ ಎರಡನೇ ಅಂಬೇಡ್ಕರ್ ತರ ನಾವು ನಾವು ನಮ್ಗೆ ಕಾಣಿಸಿದ್ವಿ ಇವತ್ತು ದೇವ್ರ ತರ. ಈ ಈ ಜನ ನೋಡಿ, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಜನ ಸೈಟ್ಗಳು ಇವತ್ತು ಕೊಡಿಸ್ತಾ ಇದಾರೆ. ದೇವ್ರ ತರ ನಮ್ಗೆ ನಮ್ಗೆ ದೇವ್ರ ತರನೇ ಅನ್ಸಿದ್ರು, ಅಂಬೇಡ್ಕರ್ ಮತ್ತೆ ಬಂದ್ರು ಅನ್ಸ ಅನ್ಸುತ್ತೆ ನಮ್ಗೆ. ಜೈ ಭೀಮ್ ಸಂದೇಶಣ್ಣ, ಇದು ನಾವು ನಾವು ಸಾಯೋವರೆಗೂ ನಿಮ್ ಜೊತೆ ಇರ್ತೀರಣ್ಣ.
ಎಲ್ರಿಗೂ ಜೈ ಭೀಮಣ್ಣ. ತುಮ್ ಗುಡ್ಲನರಸಿಂಹನಹಳ್ಳಿ ಗ್ರಾಮ, ತುಮ್ನಳ್ಳಿ ಪಂಚಾಯತಿ, ಶಿಡ್ಲಘಟ್ಟ ತಾಲೂಕು. ಸುಮಾರು ಎರಡ್ ಸಾವಿರದ ಹದಿನೇಳರಲ್ಲಿ ನಮಗೆ ನಿವೇಶನಗಳಿಗೆ ಅಂತ ಮಂಜೂರಾಗಿತ್ತು. ಗುಡ್ಲನರಸಿಂಹನಹಳ್ಳಿ ಗ್ರಾಮದಲ್ಲಿ ಎಂಬತ್ತು ಮನೆಗಳು ಪಾಪ ನಿವೇಶನ ರೈತರಿದ್ದಾರೆ ನಮ್ಮೂರಲ್ಲಿ ಗುಡ್ಲನರಸಿಂಹನಹಳ್ಳಿಯಲ್ಲಿ. ಭೂಗಳರು ಒತ್ತುವರಿ ಮಾಡಿಕೊಂಡು ಸುಮಾರು ಎಂಟು ವರ್ಷಗಳ ಎಂಟು ವರ್ಷಗಳ ಸತತವಾಗಿ ಹೋರಾಟ ನಮ್ದು. ಯಾರು ನಮ್ಗೆ ನಮ್ಮ ತಾಲೂಕಿನಲ್ಲೇ ಆಗ್ಬೋದು, ಯಾರು ನಮ್ಗೆ ಸಾಥ್ ಕೊಟ್ಟು ನಮ್ಗೆ ನಿವೇಶನಗಳು ಮಾಡ್ಕೊಡ್ತೀವಿ ಅಂತ ನಮ್ಗೆ ಧೈರ್ಯ ಕೊಡಿಲ್ಲ. ನಮ್ಮ ಸಂದೇಶ ಅಣ್ಣವ್ರ ಹತ್ರ ಹೋಗಿ ವಿಚಾರ ತಿಳಿಸಿದ್ವಿ. ಅಣ್ಣ, ನಮ್ಮ ಪರಿಸ್ಥಿತಿ ಈ ರೀತಿ ಇದೆ, ನಮ್ಮ ಹಳ್ಳಿಯಲ್ಲಿ ಎಲ್ಲ ಮುಗ್ಧ ಜನರು ಏನ್ ಹೇಳಿದ್ರು ಕೇಳ್ತಾ ಇದ್ರು, ಏನ್ ಹೇಳಿದ್ರು ಮಾಡ್ತಾರೆ. ಪಾಪ ಸುಮಾರು ಎಂಟು ವರ್ಷಗಳಿಂದ ನಿವೇಶನಗಳು ಇಲ್ದಿರ ಅಲ್ದಾಡ್ಕೊಂಡಿದ್ರು. ಒಂದು ಕುಟುಂಬದಲ್ಲಿ ಹತ್ತು ಜನ ಹತ್ತು ಜನ ಎಂಟು ಜನ ಮೇಲೇನೆ ಅವಿಭಕ್ತ ಕುಟುಂಬದಲ್ಲಿ ಜೀವನಗಳು ಮಾಡ್ತಾ ಇದ್ರು. ನಮ್ ಕಷ್ಟಗಳಿದೆ, ಈ ರೀತಿ ಇದೆ ಅಂತ ಹೋಗಿ ಅವ್ರ ಹತ್ರ ವಿಚಾರ ಮುಟ್ಟಿಸಿದಾಗ ನಾನಿದ್ದೀನಿ ಅಂತ ಧೈರ್ಯ ತುಂಬಿ ಸೈಟ್ಗಳು ನಿವೇಶನಗಳು ನಿಮ್ಗೆ ಮಾಡ್ಕೊಡ್ತೀವಮ್ಮ, ನಾವಿದ್ದೀವಿ ಅಂತ ನಮ್ ಜೊತೆಲಿ ನಿಂತು ಈ ದಿನ ನಮ್ಮ ಗ್ರಾಮಕ್ಕೆ ಆಗಮಿಸಿ ನಿವೇಶನ ರೈತರುಗಳಿಗೆ ಒಂದು ಎಂಬತ್ತು ಕುಟುಂಬಗಳಿಗೆ ನಮ್ಮ ಸಂದೇಶಣ್ಣವರಿಂದ ಒಂದು ದಾರಿಯಾಗಿದೆ ಇವತ್ತು. ಆದ್ರೆ ಒಂದೇ ಜಾತಿಗೆ ಸೀಮಿತ ಅಲ್ಲ ಅಂತ ಹೇಳಿ ಎಲ್ಲಾ ಸಮುದಾಯವನ್ನು ಒಂದು ಒಟ್ಟುಗೂಡಿಸ್ಕೊಂಡು ಒಂದೇ ಎಲ್ಲಾ ಸಮುದಾಯದವರೆಗೂ ನಿವೇಶನ ರೈತರಿಗೆ ನಿವೇಶನಗಳನ್ನು ಮಾಡಿಸ್ಕೊಟ್ಟಿದ್ದಾರೆ. ಜೈ ಭೀಮ್ ಸಂದೇಶಣ್ಣ, ತುಂಬು ಹೃದಯದ ಪೂರಕ ವಂದನೆಗಳು.
ಸೈಟ್ಗಳಿಲ್ಲ ಅಂತೇಳಿ ತುಂಬಾ ಜನ ಅಲೆದಾಡ್ತಾ ಇದ್ರು. ಸಂದೇಶ್ ಅಣ್ಣ ಅವ್ರಿಗೆ ಹೋಗಿ ವಿಷಯ ತಿಳಿಸಿದಾಗ ಸಂದೇಶ್ ಅಣ್ಣ ಅವರು ನಾನು ಭರವಸೆ ಕೊಡ್ತೀನಿ, ಎಲ್ಲಿಗಾದ್ರೂ ನಾನು ಬರ್ತೀನಿ, ನಾವು ಬೆಂಬಲ ಇದ್ದಿರ ಇರ್ತೀವಿ ನಿಮ್ಗೆ ಅಂತ ಮಾತು ಕೊಟ್ಟಿದ್ರು. ಅದೇ ರೀತಿ ಇವತ್ತು ಬೋರ್ಡ್ ಅನ್ನು ಹಾಕಿ ಇಲ್ಲಿ ಸೈಟ್ಗಳನ್ನು ಮಾಡಿಕೊಟ್ಟವ್ರೆ.
ಸತತವಾಗಿ ಏಳು ವರ್ಷ ಎಂಟು ವರ್ಷದಿಂದ ಓಡಾಡ್ತಾ ಇದ್ದಾರೆ ಶಶಿಕಲಾ ಅವರು ಮತ್ತೆ ನರಸಿಂಹರಾಜು ಅವರು. ಆದ್ರೂ ಯಾರು ನಮಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ಅಧಿಕಾರಿಗಳು ದುಡ್ಡಿಗೆ ಆಮಿಷರಾಗಿ ಹಿಂದೆ ತುಳಿತಾನೆ ಇದ್ರು. ಆದಷ್ಟು ಮೊನ್ನೆ ಒಂದು ಎರಡು ತಿಂಗಳೇನೋ ಆಗಿದೆ, ಸಂದೇಶ್ ಅಣ್ಣವ್ರ ಹತ್ರ ಹೋಗಿ ಅಲ್ಲಿಗೆ ಹೋಗಿ ವಿಚಾರ ಮುಟ್ಟಿಸಿದ್ದಕ್ಕೆ ನಾವಿರ್ತೀವಿ ನಿಮ್ಮ ಜೊತೆಗೆ, ನಿಮ್ಮ ಹಿಂದೆ ನಾವು ನಿಂತ್ಕೊಂಡು ಸಾಥ್ ಕೊಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟು ಈ ಸೈಟ್ಗಳೆಲ್ಲ ಮಾಡಿಕೊಟ್ಟಿದ್ದಾರೆ.
ಇದೇ ಸಂದೇಶ ಅಣ್ಣವ್ರಿಗೆ ದುಡ್ಡು ದುಡ್ಡು ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಆಮಿಷಿಗೆ ಒಡ್ಡಿದ್ರು ಸಂದೇಶ ಅಣ್ಣ ಯಾವ್ದಕ್ಕೂ ಬಗ್ದಿರ ಬಂದು ಇಲ್ಲಿ ನಮ್ಗೆ ಬಡವ್ರಿಗೆ ಅಂತ ಹೇಳ್ಬಿಟ್ಟು ಸೈಟ್ಗಳು ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಅವ್ರಿಗೆ ದೇವ್ರ ನೂರ್ ಕಾಲ ಸುಖವಾಗಿ ಇಟ್ಟಿರ್ಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೋರ್ಕೊಂತ.
ಈ ಘೋಷಣೆಗಳು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸಂದೇಶ ಅಣ್ಣನ್ಗೆ, ಸಂದೇಶ ಅಣ್ಣನ್ಗೆ.
Thank you. Jai Bhim. Jai Bhim.